ಚಿಕ್ಕಮಗಳೂರು ಪ್ರತಿಷ್ಠಿತ IDSG ಕಾಲೇಜಿನ 2023-24ನೇ ಸಾಲಿನ ಸಾಂಸ್ಕೃತಿಕ ಸಮಾರೋಪ ಸಮಾರಂಭ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಶಾಸಕರಾದ HD ತಮ್ಮಯ್ಯ, ಪರಿಷತ್ ಶಾಸಕರಾದ SL Bhojegowda, college ಪ್ರಾಂಶುಪಾಲರಾದ ಚಾಂದಿನಿ ಹಾಗೂ ಗಣ್ಯರ ಉಪಸ್ಥಿತಿಯಲ್ಲಿ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಶಾಸಕರಾದ ತಮ್ಮಯ್ಯನವರು ಮಾತನಾಡಿ, ಚಿಕ್ಕಮಗಳೂರಿನಲ್ಲಿ ತನ್ನ ಪ್ರತಿಷ್ಠತೆಯನ್ನ ಕಾಪಾಡಿಕೊಂಡು ಬೆಳೆಯುತ್ತಿರುವ IDSG ಕಾಲೇಜಿನಲ್ಲಿ ಪಠ್ಯ, ಸಾಂಸ್ಕೃತಿಕ ಕಾರ್ಯಕ್ರಮ, ಕ್ರೀಡೆಗಳಲ್ಲಿ ಉತ್ತಮ ಸ್ಥಾನದಲ್ಲಿ ಗುರುತಿಸಿಕೊಂಡಿದ್ದು, ಶೈಕ್ಷಣಿಕವಾಗಿ ವಿದ್ಯಾರ್ಥಿಗಳು ಮೇಲುಗೈ ಸಾಧಿಸುತ್ತಿದ್ದು, ವಿದ್ಯಾರ್ಥಿನಿಯರು ಸಹ ಶೈಕ್ಷಣಿಕವಾಗಿ ತಮ್ಮದೇ ಛಾಪು ಮೂಡಿಸುತ್ತಿರುವುದು ಖುಷಿ ತಂದಿದೆ ಎಂದರು.
ಕೇಳಿದ್ವಿ, ಏನು ನಮ್ಮ ಮುಂಭಾಗದಲ್ಲಿ ಹೆಚ್ಚು ವಿದ್ಯಾರ್ಥಿನಿಯರೇ ಜಾಸ್ತಿ ಇದ್ದಾರೆ, ಕಾರ್ಯಕ್ರಮದಲ್ಲಿ ಮಾತ್ರನಾ ಅಟೆಂಡೆನ್ಸ್ ಅಲ್ಲೂ ಹಾಜರಾತಿಲೂ ಇದಾರೆ ಅನ್ನೋದಕ್ಕೆ, ಇಲ್ಲ, ನಮ್ಮ ಕಾರ್ಯಕ್ರಮದಲ್ಲಿ 50ಕ್ಕೂ ಹೆಚ್ಚು ಪರ್ಸೆಂಟ್ ವಿದ್ಯಾರ್ಥಿನಿಯರೇ ಜಾಸ್ತಿ ನಮ್ಮ ಕಾಲೇಜಲ್ಲಿ ಓದ್ತಾ ಇದ್ದಾರೆ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಒಂದು ಹೆಮ್ಮೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆ, ನಮ್ಮ ಕ್ಷೇತ್ರದಲ್ಲಿ ಇವತ್ತು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ. ನೀವ್ಯಾರು ಬೇಜಾರಾಗಬೇಡ್ರಿ, ನೀವು ಸ್ಟ್ರಾಂಗ್ ಇದ್ದೀರಿ. ಆದ್ರೆ ಯಾಕೆ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಹೇಳಿದ್ರೆ, ನಿಮ್ಮ ವಿದ್ಯೆನಲ್ಲಿ ಕಾಲೇಜು ಜೊತೆ ಹೆಚ್ಚು ಸಾಮಾನ್ಯ ಜ್ಞಾನದಲ್ಲಿ ಹೆಚ್ಚು ತಿಳುವಳಿಕೆ ಇಟ್ಕೊಂಡ್ರೆ ಕೇವಲ ಇಂಜಿನಿಯರು, ಡಾಕ್ಟರ್ ಆಗೋದು ಮಾತ್ರ ಮುಖ್ಯ ಅಲ್ಲ. ಚೆನ್ನಾಗಿ ಓದಿ ಒಳ್ಳೊಳ್ಳೆ KAS, IAS ಅಧಿಕಾರಿಗಳಾಗುವಂತ ಅವಕಾಶ ಈಗ ನಮ್ಮ ರಾಜ್ಯದಲ್ಲೂ ನಮ್ಮ ದೇಶದಲ್ಲಿದೆ.
ವಿಧಾನ ಪರಿಷತ್ ಶಾಸಕರಾದ ಭೋಜೇಗೌಡರು ಮಾತನಾಡಿ, ಇದೇ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿದ ಹಳೆ ನೆನಪುಗಳನ್ನು ನೆನೆದು ತಮ್ಮ ವಿದ್ಯಾರ್ಥಿ ಜೀವನವನ್ನ ಮೆಲುಕು ಹಾಕುತ್ತಾ ವಿದ್ಯಾರ್ಥಿಗಳಿಗೆ ಪ್ರಸ್ತುತ ದಿನಮಾನಗಳಲ್ಲಿ ಹೆಚ್ಚು ಅವಕಾಶಗಳಿದ್ದು ಉತ್ತಮ ಸಾಧನೆ ಮಾಡುವಂತೆ ಶುಭ ಕೋರಿದರು.
ನಾನು ಓದಿದ್ದು ಇದೇ ಕಾಲೇಜಿನಲ್ಲಿ ಓದಿದ್ದು. ನಾನೊಂದು ಸೈನ್ಸ್ ಸ್ಟೂಡೆಂಟ್. ನಾವು ಓದಿ ಅವತ್ತಿನ ಗಲಾಟೆ ಇವತ್ತಿಲ್ಲ. ನೀವೆಲ್ಲ ಭಾಳ ಪುಣ್ಯವಂತರಿದ್ದೀರಿ ನೀವು. ಅವತ್ತು ಭಾಳ ಗಲಾಟೆ ನಡೀತಾ ಇತ್ತು, ಇವತ್ತು ಪ್ರತಿನಿತ್ಯ ಗಲಾಟೆ ನಡೀತಾ ಇತ್ತು. ಹಾಗಾಗಿ ಅಂಥ ಒಂದು ಇದ್ರ ಮಧ್ಯೆ ಕೂಡ ನಾವೇನೋ ಯಾವುದೋ ದೇವ್ರ ಪೂರ್ವಜನ್ಮ ಪುಣ್ಯ, ನಮ್ಮ ಉಪನ್ಯಾಸಕರು, ನಮ್ಮ ಪ್ರಾಂಶುಪಾಲರು ಎಲ್ಲ ನಮಗೆ ಅವತ್ತಿನ ಕ್ವಾಲಿಟಿ ಆಫ್ ಎಜುಕೇಷನ್ ಕೊಟ್ಟಿದ್ದ ಫಲವಾಗಿ ನಾನೊಂದು ಡಿಗ್ರಿಯನ್ನು ಈ ಕಾಲೇಜಿನಲ್ಲಿ ಮಾಡೋಕ್ಕೆ ಸಾಧ್ಯ ಆಯಿತು. ಇವತ್ತು ಪ್ರಾರಂಭಿಕ ಹಂತದಲ್ಲಿ ಪ್ರೈಮರಿ ಶಾಲೆಯಿಂದ ಹಿಡಿದು ಕಾಲೇಜು ಶಿಕ್ಷಣದವರೆಗೆ ನಾವು ಕಲಿಬೇಕು ಅಂತಲೇ ಬರೋದು, ಕಲಿತ್ರೆ ಒಳ್ಳೇದಾಗತ್ತೆ ಅಂತಲೇ ಎಲ್ಲರೂ ಹೇಳೋದು. ಕಲಿಯೋದ್ರ ಜೊತೆಗೆ ನಮ್ಮ ಸಾರ್ವತ್ರಿಕ ದಿನಗಳಲ್ಲಿ ಸಮಾಜದಲ್ಲಿ ನಾವು ಯಾವ ರೀತಿ ಇರಬೇಕು ಅನ್ನೋ ವಿಚಾರವನ್ನು ಹೆಚ್ಚು ನಾವು ಮೈಗೂಡಿಸ್ಕೋಬೇಕಾಗ್ತದೆ.